ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಟಿಕ್ ಟಾಕ್ ಬಗ್ಗೆ ಮಾತಾಡೋದಾದ್ರೆ, ನಾವೇನು ಒಂದು ಇತಿಹಾಸ ಸೃಷ್ಟಿ ಮಾಡಿದ್ವಿ ಕರ್ನಾಟಕದಲ್ಲಿ, ಪ್ರತಿ ಜಿಲ್ಲೆಯಲ್ಲಿ ನಮ್ಮ ಹೆಸರು ಪ್ರಜ್ವಲಿತ್ತಿತ್ತು. ಪ್ರತಿದಿನ 5ರಿಂದ 6 ವಿಡಿಯೋ ನಾವು ಹೊರಾಂಗಣದಲ್ಲಿ ಮಾಡ್ತಿದ್ದು, ಸ್ಪಾಟ್ ಮೇಲೆ ಮಾಡ್ತಿದ್ದು ನಾವು. ಒಂದು ನಿಮಿಷದ ವಿಡಿಯೋ 30ರಿಂದ 40 ಸಾವಿರ ಜನ ಕೇವಲ ಅರ್ಧ ತಾಸಿನಲ್ಲಿ ನೋಡ್ತಿದ್ರು. ಪ್ರತಿ ತಾಲೂಕಿನಲ್ಲಿ ಅರ್ಧದಷ್ಟು ವಿರೋಧಿಗಳನ್ನಿದ್ರು, ಅದನ್ನು ಒಪ್ಕೋತೇವೆ. ಒಂದು ವಿಡಿಯೋ ಭಾಳ ಜನ ನೋಡ್ತಿದ್ರು. ನಾವೊಂದು ಕಬ್ಬಿನ, ರೈತರ ಕಬ್ಬಿನ ಬಿಲ್ಲದ ಒಂದು ವಿಡಿಯೋ ಮಾಡಿದ್ವು, ಅದನ್ನು 1 ಲಕ್ಷಕ್ಕಿಂತ ಹೆಚ್ಚು ಜನ ನೋಡಿದ್ದಾರೆ. ಆ ಕಬ್ಬಿನ ಸಾವುಕಾರ ಆನಂದ್ ಎಸ್ ಪೂಜಾರಿ ಅವರ ಕವನವಿದು. ನಾ ಕಬ್ಬಿನ ಸಾವುಕಾರ, ಗರಿ ಗರಿ ನೋಟ ಎನ್ಸಾವ, ನೇರು ಮೋದಿ ಅಂಗಿ ಹಾಕವ, ಯಾಕಂದ್ರೆ ನಾ ಕಬ್ಬಿನ ಸಾವುಕಾರ. ಗಳಿಗೆ 1,500, ನೇಗಿಲಿಗೆ 4,000, ಕಸಕ್ಕ 8,000, ಗೊಬ್ಬರಕ್ಕ 12,000, ಯಾಕಂದ್ರ ನಾ ಕಬ್ಬಿನ ಸಾವುಕಾರ. ಟ್ರ್ಯಾಕ್ಟರ್ಕ್ಕ 6,000, ಕ್ವಾರ್ಟರ್ಕ್ಕ 3,000, ಖುಷಿಯಲ್ಲಿ 700, ಕಡ್ಯಾವಾಗ ಟನ್ನಿಗೆ 150, ಯಾಕಂದ್ರೆ ನಾ ಕಬ್ಬಿನ ಸಾವುಕಾರ. ಬ್ಯಾಂಕ್ ನಾವು ಸಾಲ 1 ಲಕ್ಷ, ಸೊಸೈಟಿಯಾಗ 50,000, ಕೈಗಡ ಹೇಳಂಗಿಲ್ಲ, ಯಾಕಂದ್ರೆ ನಾ ಕಬ್ಬಿನ ಸಾವುಕಾರ. ನಂದು ಕಬ್ಬಾತು 21 ಟನ್ನ, ಟನ್ನಿಗೆ 2,500 ಹಿಡಿದ್ರೆ ರೊಕ್ಕ ಬಂತು 52,000, ಚಾರನೇ ಪಾಲ 13,000, ಉಳಿದದ್ದು 39,000. ಕಬ್ಬಿಗೆ ಖರ್ಚು ಬಂತು 42,000, ಕೈಗೆ ಬಂದದ್ದು ಕೇವಲ 39,000, ಸಾಲ ಆತು 3,000. ಆದರೂ ಮಂದಿ ಬಾಯಾಗ ನಾ ಕಬ್ಬಿನ ಸಾವುಕಾರ. 1 ಎಕರೆ ಲಾಭ ನಷ್ಟದ ಲೆಕ್ಕ ಇದು, ರೈತರ ಗೋಳಿನ ಕತೆ ಇದು. ಪ್ರತಿದಿನ ನಾವು 10ರಿಂದ 12 ವಿಡಿಯೋಗಳನ್ನು ಮಾಡ್ತಿದ್ದು ನಾವು ಸ್ಟುಡಿಯೋದಲ್ಲಿ. ನಾಡಿನ ಜನರ ಸಮಸ್ಯೆ ಬಗ್ಗೆ, ಕಾರ್ಮಿಕರ ಸಮಸ್ಯೆ ಬಗ್ಗೆ, ಮಹಿಳೆಯರ ಸಮಸ್ಯೆ ಬಗ್ಗೆ, ಯುವತಿಯರ ಸಮಸ್ಯೆ ಬಗ್ಗೆ, ರೈತರ ಸಮಸ್ಯೆ ಬಗ್ಗೆ, ನಿರುದ್ಯೋಗಗಳ ಬಗ್ಗೆ ನಾವು ಮಾತಾಡ್ತಿದ್ದು. ನಮ್ಮ ಬಗ್ಗೆ ಎಂದೂ ಮಾತಾಡಿಲ್ಲ ನಾವು. ಕೇವಲ ಜನರ ಸಮಸ್ಯೆನ ಎತ್ಕೊಂಡು ನಾವು ಮಾತಾಡ್ತಿದ್ದು. ಹೆಚ್ಚಾಗಿ MLAಗಳನ್ನ ನಾವು ಟಾರ್ಗೆಟ್ ಮಾಡ್ತಿದ್ವು, ಅದು ಮಾತ್ರ ಕರೆ ಇದೆ. ಮತ್ತು ದೇಶ ಏನು ವಿರೋಧಿಗಳಿದಾರ, ಅಂಧಭಕ್ತರಿದಾರ, ಮತ್ತು ಸರ್ಕಾರವನ್ನು ನಾವು ತರಾಟೆಗೆ ತೆಗೆದುಕೊಳ್ತಿದ್ವು ಜನರ ಪರವಾಗಿ, ನೀವು ನ್ಯಾಯ ಕೊಡಿಸಿ ಅಂತೇಳಿ. ಆವಾಗ ಬೆಂಬಲಿಗರ ಸಾಕಷ್ಟು ಧಮಕಿ ಫೋನ್ ಬರ್ತಿದ್ವು, ಅದನ್ನು ನಾವು ಎದುರಿಸಿವೆ, ಅದಕ್ಕೆ ತಕ್ಕ ಉತ್ತರವನ್ನು ನಾವು ಕೊಟ್ಟಿದ್ದೇವೆ.
ಖರೆ ಖರೆ ರಾಜಕಾರಣಿಗಳ ಸಮಸ್ಯೆಗಳ ಬಗ್ಗೆ, ಅವ್ರೇನು ಕುತಂತ್ರಗಳ ಬಗ್ಗೆ, ಕಮಿಷನ್ ಬಗ್ಗೆ ಎಲ್ಲವನ್ನು ಹೇಳ್ತಿದ್ವು ನಾವು.
ಏ ಕರುಣ, ನಿನ್ನ ಬ್ರಹ್ಮಾಂಡದಿಂದ ಓದು ಹೋಗಿದ್ ಬರ್ತೇನೆ. ಮಕ್ಕಳ, ನಿಮ್ಮನ್ನ ಮ್ಯಾಲೆ ಒಯ್ತನ್ನ. ಎಲ್ಲಾರು ಬಿಟ್ರೆ ನಾ ಬಿಡಂಗಿಲ್ಲ. ಬ್ಯಾಡ್ ಕಾಮೆಂಟ್ ಮಾಡ್ತೀರಿ ಮಕ್ಕಳೇ. ನೋಡ್ರಿ, ನಿಮ್ಮನ್ನ ಮ್ಯಾಲಿನ ಮ್ಯಾಲೆ ಎತ್ತನ್ನ.
ಸಾಹೇಬ್ರ, ಚಿಕನ್ ಮಟನ್ ಕೊಡ್ರಪ್ಪ, ತಿಂದು ಭಾಳ ದಿವಸ ಆತು. ಎಷ್ಟು ಬೇಕಾದ್ರೆ ತಗೋರಿ ನೀವು. ನನ್ ಚಿಕನ್ ಬೇಕ್ರಪ್ಪ, ಚಿಕನ್ ಕೊಡ್ರಪ್ಪ. ಎಷ್ಟು ಬೇಕಾ ತಗೋರಿ ಸಾಹೇಬ್ರ, ಚಿಕನ್ ಕೊಡ್ರಿ ಸಾಹೇಬ್ರ. Thanks ರಪ್ಪ ಸಾಹೇಬ್ರ, ಚಿಕನ್ ಮಟನ್ ತಿಂದು ಭಾಳ ಹೊಟ್ಟೆ ತಿಂತಿರಪ್ಪ. ಸಿಗರೇಟ್ ಕೊಟ್ಟದ್ದು ಭಾಳ ಚಲೋ ಆತ್ರಪ್ಪ. ನನ್ನ ಚಟ ರೀ ಭಾಳ, ಗಾಂಜಾ ಹೊಡಿಯೋ ಚಟ ಭಾಳ ಸಾಹೇಬ್ರ. ನಂಗೆ ಗಾಂಜಾ ಕೊಡ್ರಪ್ಪ, ಗಾಂಜಾ ಇಲ್ಲ ನಾ ಬದುಕಂಗಿಲ್ಲ. ನಾ ಸಾಯ್ತಾನ ನೋಡ್ರಿ. ನಾ 14 ವರ್ಷದ ಜೈಲು ಕೈದಿ ಮುಗಿಸಿದಾನಪ್ಪ 14 ವರ್ಷ. ನನಗೆ ಗಾಂಜಾ ಕೊಡ್ರಿ ನಂಗೆ. ಸಾಹೇಬ್ರ, ಚಿಕ್ಕೋಡಿ ಆರ್ ಆರ್ ಪಾಟೀಲ್ ಭೇಟಿ ಆಗ್ಬೇಕು ಸಾಹೇಬ್ರ. ನನ್ನ ಬಾಜುಕೆ ಅದಾನ ಸಾಹೇಬ್ರ. ಭಾಳ ದಿವಸ ಆಯ್ತು ಮುಖ ನೋಡಿ. ಭಾಳ ಸಹಾಯ ಮಾಡಿದ ಸಾಹೇಬ್ರ. ಜಾಹೀರಾತು ಭಾಳ ಕೊಟ್ಟಿದಾರೆ, ನಾನು ಬೆಳೆಸಿದಾರ ಸಾಹೇಬ್ರ. ಹಂಗೆ ಆನಂದ ಅಪ್ಪಗಳು ಭೇಟಿ ಆಗ್ಬೇಕು ಸಾಹೇಬ್ರ. ಭಾಳ ಸರಿ ಇದಾವ, ಭಾಳ ಮನ್ಸಿಗೆ ಹಚ್ಕೊಂಡಾರ. ಎಲ್ಲ ಹೊಲ ಮನಿ ಎಲ್ಲ ನನ್ನ ಹೆಸರೇ ಸಾಹೇಬ್ರ. ಖಾನಾಪುರದೈತಿ, ನೀವರೇ ಬಾಂಡ್ ಮಾಡ್ಕೋರಿ, ಸಿಗ್ನೇಚರ್ ನಾವು ಮಾಡ್ತೇವೆ ಸಾಹೇಬ್ರ. ಪಾರ ಪಟ್ರನ್ ತೋರಿ, ಹೊರಗೆ ಎಷ್ಟೆಷ್ಟೋ ಶ್ರೀಮಂತರ ಅದಾರ. ತೋರಿ ಸಾಹೇಬ್ರ, ನಾನೇ ಕೊಡ್ತೇನೆ. ಅವ್ರು ಭೇಟಿ ಮಾಡಿಸ್ರಿ, ಅವ್ರದ್ದು ಸಿಗ್ನೇಚರ್ ತಗೋರಿ, ನಂದು ತೋರಿ ಸಾಹೇಬ್ರ.
ದಯಮಾಡಿ ಎಷ್ಟು ತೋತ್ರಿ ತೋರಿ, ನಿಮ್ಮ 50 ನಮ್ಮ 50 ಸಾಹೇಬ್ರೆ, ದಯಮಾಡಿ ತೋರಿ ಸಾಹೇಬ್ರ. Thanks ಸಾಹೇಬ್ರೆ, ಎಲ್ಲ ಕೊಟ್ರು ನನಗೆ. ನಿಮ್ಮ ಉಪಕಾರನ ಹೊರಗೆ ಹೋಗಿ ಎಲ್ಲ ಮಾಡ್ತೇನೆ. ನಿಮ್ದೇನು ಸ್ಟೋರಿ ಐತಿ, ಒಳ್ಳೆ ಸ್ಟೋರಿ ಹೇಳ್ರಪ್ಪ. ಇಂಥ ಉಪಕಾರ ನನಗೆ ನನ್ನ ಜೀವನದಾಗ ಯಾರೂ ಮಾಡಿಲ್ಲ. ಹಾದಿಲ್ಲಿ ಯೂಟ್ಯೂಬ್ದಾಗ ನಿಮ್ದೆಲ್ಲ ಹೊಗಳಿ ಬರಿತಾನೆ ಸಾಹೇಬ್ರ. ಎಷ್ಟು ಉಪಕಾರ ನನಗೆ ನನ್ನ ಜೀವನದಾಗ ಕೊರೆನೂ ಮಾಡಿಲ್ಲ, ಕಥೆನೂ ಮಾಡಿಲ್ಲ, ಜೊಲೆನೂ ಮಾಡಿಲ್ಲ, ಅನಿಲ್ ಬೆಲಿಕೆನೂ ಮಾಡಿಲ್ಲ, ಅಭಯ್ ಪಾಟೀಲು ಮಾಡಿಲ್ಲ, ಯಾರೂ ಮಾಡಿಲ್ಲ ಸಾಹೇಬ್ರ. ನಿಮ್ಮ ಅಷ್ಟು ಉಪಕಾರ ನಾ ಎಂದೂ ಮರೆಯಂಗಿಲ್ಲ ಸಾಹೇಬ್ರ. ಧನ್ಯವಾದ ಸಾಹೇಬ್ರ.
ಅವರ ಅನ್ಯಾಯದ ವಿರುದ್ಧ ನಾವು ಪ್ರತಿಭಟನೆ ಮಾಡ್ತಿದ್ದು ಪ್ರತಿದಿನ. ಹಿಂಗಾಗಿ 2.2 ಮಿಲಿಯನ್ ವೀಕ್ಷಕರು ಟಿಕ್ ಟಾಕ್ದಲ್ಲಿದ್ದಾಗ ಇದ್ದರು. ಈಗ ಫೇಸ್ಬುಕ್ದಲ್ಲಿ ನಾವು ಇದ್ದೇವೆ, ಕಡಿಮೆ ಜನ ನೋಡ್ತಾ ಇದ್ದಾರೆ. ಯಾಕಂದ್ರೆ ಸತ್ಯದ್ದು ಕಡಿಮೆ ಜನ ನೋಡ್ತಾರೆ. ಮತ್ತು ಬಾಂಬ್ ಹಾಕಿದ್ದು, ಸುಳ್ಳು ಸುಳ್ಳು ಬಾಂಬ್ ಹಾಕಿದ್ದು ಭಾಳ ಜನ ನೋಡ್ತಾರೆ. ನಾವು ಟೈಟಲ್ ಹಂಗೆ ಕೊಡಂಗಿಲ್ಲ. ಮತ್ತು ಯೂಟ್ಯೂಬ್ದಲ್ಲಿ ಸಹಿತ ನಮ್ಮ <coughs> ಓದುಗರು ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದ್ದಾರೆ, ವೀಕ್ಷಣೆ ಮಾಡ್ತಾರೆ, ಲೈಕ್ ಮಾಡ್ತಾರೆ, ಶೇರ್ ಮಾಡ್ತಾರೆ. ನಾವು ಅವಾಗ ಟಿಕ್ ಟಾಕ್ದಲ್ಲಿ ಕಾಂಟ್ರವರ್ಸಿಯನ್ನು ಹೇಳ್ತಾ ಇರಲಿಲ್ಲ, ಬೈತಿದ್ದು ಮಾತ್ರ, ಭಾಳ ಕೆಟ್ಟ ಬೈತಿದ್ದು. ನಮಗೆ ಗ್ರಾಮೀಣ ಭಾಷೆ ಅದು, ನಾವೇನು ಸಿಟಿಯಾಗ ಹುಟ್ಟಿದಾರಲ್ಲ, ನಮ್ಮ ಭಾಷೆಯಲ್ಲೇ ಮಾತಾಡ್ತಿದ್ದು. ಇಲ್ಲಿ ಅವ್ರಿಗೆ ಭಾಳ ಖಡಕ್ ಅನಿಸ್ತಿತ್ತು.
ಡಿಗ್ನಿಟಿ ಮೇಂಟೈನ್ ಮಾಡ್ಬೇಕ ಅಂದಿದ್ದಪ್ಪ. ಹುಡುಗಿನ ಮನ್ಯಾಗ ಕುಂತರು. ಅವರು ಹೆಂಗ ಬಂದಿದ್ರ ಅಂತ ಕೇಳಿದ್ರು. ಆಗ ಸಂಗ್ಯಾ ಈಗ ನಿಮ್ಮ ಮನೆ ಮೇಲೆ ಏನು ವಿಮಾನ ಹೋತ್ಲ, ಆ ಥರಾಗ ಬಂದಿದ್ದೆ ಅಂತ. ಒಂದು ಮಗು ಕಪ್ಪದಾಗ ಚಾ ತಗೊಂಡು ಬಂತು. ಏ, ಈ ಕಪ್ಪದಾಗ ನಾ ಚಾ ಕುಡಿಯಂಗಿಲ್ಲ, ದೊಡ್ಡ ಫರಾಳನ, ಒಂದು ದೊಡ್ಡ ಪರಾತನ ತಗೊಂಡು ಬಾ ಅಂತ. ನಾ ಏನ ಕುಡಿದ್ರೆ ಪರಾತದಾಗ ಚಾ ಕುಡಿತಾನ. ಅಷ್ಟ್ರಾಗ ಹುಡುಗಿ ಬಂದ ಮನೆ ಮೇಲೆ ತಲೆ ಕೆಳಗ ಇಟ್ಟು ಕೂತ್ಕೊಂಡಳು. ತಲೆ ಮ್ಯಾಲೆ ಎತ್ತಪ್ಪ ಸಂಗ್ಯಾ ನೋಡಾವದಾನ ಅಂತ ಸಂಗ್ಯಾನಪ್ಪ ಹೇಳ. ಅಕ್ಕಿ ತಲೆ ಮ್ಯಾಲ ಅಂದಳು, "ಎಹೆ" ಅಂದ. ನಾ ಇಕ್ಕಿನ ಮದುವೆ ಆಗಿಲ್ಲ, ನಾ ಇವ್ರವನ ಮದುವೆ ಆಗವ ಅಂದ. ಅಲ್ಲೇ ಇದ್ದ ಡುಬ್ಬು ನಿಂತಿದ್ದಳು, ಒಳಗೆ ಓಡಿ ಅವ್ವ ಓಡಿ ಹೋದ್ರು ಪಾಪ. ಮತ್ತ ನಂದು ಗಲ್ಲ ಆಗ್ಬೇಕಲ್ಲ, ಬೇಗ ಬೇಗ ಹಾಯ್ ದಿಲ್ಲಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಲ್ಲ, ಇಲ್ಲ ಅಂದ್ರೆ ಸಂಗ್ಯಾ ಕರ್ಕೊಂಡು ನಿಮ್ಮ ಮನೆಗೆ ಬರವಣ, ಭಾಳ ಕೆಟ್ಟ ಸುಳಿ ಮಗನ. ಕ್ವಾನಿ ಕೂಸು ಕೊಳಿತು, ಓನಿ ಕೂಸು ಬೆಳಿತಂಗ ಹುಡುಗರ್ನ ಬಿಂದಾಸಾಗಿ ಆಟ ಆಡಕ್ ಬಿಡ್ಬೇಕ. ಅವಕ್ಕ ಎಲ್ಲೆಲ್ಲಿ ಎಂತೆಂತ ಜ್ಞಾನ ಇರ್ತಾವ ನಮ್ಗ ಗೊತ್ತಿಲ್ಲ. ಅವು ಹುಮ್ಮತನ ಮಾಡ್ತಾವ, ಅದನ್ನ ಮಾಡಬೇಡ, ಇದನ್ನ ಮಾಡಬೇಡ ಅನ್ಬೇಡ್ರಿ. ನಾಲ್ಕು ಗೋಡೆಗಳ ಮಧ್ಯೆ ಸಿಗುವ ಜ್ಞಾನ, ನಾಲ್ಕು ಜನರ ಮಧ್ಯೆ ಸಿಗುವ ಸಾಮಾನ್ಯ ಜ್ಞಾನ. ಈ ಜ್ಞಾನ ಮತ್ತು ಸಾಮಾನ್ಯ ಜ್ಞಾನ ಬೆಳೆಯಿತು ಅಂದ್ರೆ ನಾವು ಜೀವನದಲ್ಲಿ ಜಯ ಸಿಕ್ಕ ಸಿಗ್ತೈತಿ, ಬಲವಾದ ಆತ್ಮವಿಶ್ವಾಸ ಬರ್ತೈತೆ. ಪೇರೆಂಟ್ಸ, ನಿಮಗನ ಹೇಳ್ತಾ ಇದ್ದೇನೆ, ಈಗಿನ SSLC ಹುಡುಗರ ಹುಡುಗಿಯರ ಫೇಲ್ ಆದವು ಅಂದ್ರ ಹಗ್ಗ ಹೊಳೆ ಹಾರ್ತಾವ. ಇದಕ್ಕ ಕಾರಣ ಆತ್ಮವಿಶ್ವಾಸ ಇರಂಗಿಲ್ಲ ಅವಕ್ಕ. ಮಕ್ಕಳಲ್ಲಿ ಆತ್ಮವಿಶ್ವಾಸ ತಂದೆ ತಾಯಿ ಚಿಕ್ಕಂದಿನಿಂದಲೇ ತುಂಬಬೇಕು. ಮಕ್ಕಳಿಗೆ ಅಂಜಿಸಿ ತಯಾರು ಮಾಡಬೇಡ್ರಪ್ಪ, ತಿಳಿಸಿ ಹೇಳೇನ್ರಪ್ಪ. ಎಲ್ಲರಿಗೂ ನಮಸ್ಕಾರಪ್ಪ. ಪ್ರಭುಗಳನ್ನ ನೋಡಬೇಕಂದ್ರೆ ಅಲ್ಲಮ ಪ್ರಭುನ ನೋಡ, ದೇವಿಯನ್ನ ನೋಡಬೇಕಾದ್ರೆ ಅಕ್ಕ ಮಹಾದೇವನ ನೋಡ, ಅಣ್ಣನನ್ನ ನೋಡಬೇಕಾದ್ರೆ ಬಸವಣ್ಣನ ನೋಡ, ಪುಣ್ಯಕೋಟಿ ನೋಡಬೇಕಾದ್ರೆ ಲಾಲ್ ಬಹದ್ದೂರ್ ಶಾಸ್ತ್ರಿಯನ್ನ ನೋಡ, ದಸರಾ ನೋಡಬೇಕಂದ್ರೆ ಮೈಸೂರು ದಸರಾ ನೋಡ, ಬಾಪೂಜಿಯನ್ನ ನೋಡಬೇಕಂದ್ರೆ ಮಹಾತ್ಮ ಗಾಂಧಿಯನ್ನ ನೋಡ, ಕ್ರೀಡಾಪಟುವನ್ನ ನೋಡ್ಬೇಕಂದ್ರೆ ಸಚಿನ್ ತೆಂಡೂಲ್ಕರ್ ನೋಡ, ವೀರ ಮಹಿಳೆಯನ್ನ ನೋಡ್ಬೇಕಂದ್ರೆ ಕಿತ್ತೂರು ಚೆನ್ನಮ್ಮ ನೋಡ, ವೀರ ಶೂರನನ್ನ ನೋಡ್ಬೇಕಾದ್ರೆ ಸಂಗೊಳ್ಳಿ ರಾಯಣ್ಣ ನೋಡ, ಸಕಲ ಕಲಾವಲ್ಲಭ ನೋಡ್ಬೇಕಂದ್ರೆ ಡಾಕ್ಟರ್ ರಾಜ್ಕುಮಾರ್ ನೋಡ, ಸಂಸ್ಕೃತ ದೇಶ ನೋಡ್ಬೇಕಂದ್ರೆ ಭಾರತ ದೇಶ ನೋಡ, ಭಾವೈಕ್ಯತೆ ರಾಜ್ಯ ನೋಡ್ಬೇಕಂದ್ರೆ ಕರ್ನಾಟಕ ರಾಜ್ಯ ನೋಡ, ಸತ್ಯ ತಿಳಿಬೇಕಾದ್ರೆ ಹಾಯ್ ದಿಲ್ಲಿ ಚಾನಲ್ ನೋಡ, ಹಾಯ್ ದಿಲ್ಲಿ ಚಾನಲ್ ನೋಡ.
ಮೆಣಸಿನಕಾಯಿ ಹಿಡಿ ಆಗ್ತಿತ್ತದು. ಅವಾಗ ವೀಕ್ಷಕರ ಸಂಖ್ಯೆ ಭಾಳ ಹೆಚ್ಚಿತ್ತು. ಆದರೆ ಈಗ ಬೈಯೋದನ್ನು ನಾವು ಬಂದ್ ಮಾಡಿದ್ದೇವೆ. ಸತ್ಯ ವರದಿಯನ್ನು ನಾವು ಪ್ರತಿದಿನ ಮಾಡ್ತಾ ಇದ್ದೇವೆ. ಸದ್ಯದ ದೇಶದ ಪರಿಸ್ಥಿತಿ, ರಾಜ್ಯ ಸರ್ಕಾರದ ಏನು ನಡವಳಿಕೆ ಇದೆ, ಅದನ್ನು ನಾವು ಪ್ರಶ್ನೆ ಮಾಡ್ತಾ ಇದ್ದೇವೆ. ಆಗ ಟಿಕ್ ಟಾಕ್ ಇದ್ದಾಗ ಪ್ರತಿದಿನ ಸತತ ಆಶ್ಚರ್ಯಕರವಂಥ ಸುದ್ದಿಗಳನ್ನು ಯುವಕರ ಪರವಾಗಿ ನಾವು ಅವ್ರ ಜೊತೆ ಇದ್ದುಕೊಂಡು ಮಾಡ್ತಿದ್ವು. ಹಿಂಗಾಗಿ ಯುವಕರು ಸೆಲ್ಫಿ ತೆಗೆದುಕೊಳ್ತಿದ್ರು ನಮ್ಮನ್ನು. ಎಲ್ಲಿ ಹೋದಲ್ಲಿ ನಮ್ಮನ್ನು ಗುರುತ ಹಿಡ್ತಿದ್ರು, ಜನ ಮುಗಿ ಬೀಳ್ತಿದ್ರು. ಇದನ್ನು ನಾವು ಇವತ್ತು ಹೇಳಲೇಬೇಕು. ಯಾಕಂದ್ರೆ ನಾವು ಹೇಳಿಲ್ಲ ಮತ್ತೆ ಗೊತ್ತಂಗ ಆಗೋದು. ಈಗಲೂ ಕೂಡ ಸೆಲ್ಫಿ ತಗೋತಾರೆ, ಕಡಿಮೆ ಜನ ಇದ್ದಾರೆ.
60, 60, 60, 90. ನಾನು ಪರಮಹಂಸರು ಯಾವ ಮಗನ ಇಲ್ಲಿ ಬರಂಗಿಲ್ಲ. ಕುಡಿಸಿದ್ದು ಕುಡಿದಿದ್ದು ತನಗೆ, ಕುಡಿಸಿದ್ದು ಪರರಿಗೆ, ಕುಡಿಸಿದ್ದು ಕೆಟ್ಟಿತನ ಬೇಡ, ಮುಂದೆ ನಿನಗೂ ಕುಡಿಸುವ ಸರ್ವಜ್ಞ. ಮಕ್ಕಳು ಬ್ಯಾಡ ಮಾಡ್ಬಾರ್ದ ಹೇಳ್ತಾರೆ ಮಕ್ಕಳು. ಎಲ್ಲಾರು ಬಿಟ್ರೆ ನಾ ಬಿಡ ಮಕ್ಕಳು.
ಆದರೆ ನಾವು ಎಲ್ಲರನ್ನು ಭೇಟಿ ಆಗಲಿಕ್ಕೆ ಈಗ ಹೋಗ್ತಾ ಇಲ್ಲ. ನಾವೇ ಕಡಿಮೆ ಮಾಡಿದ್ದೇವೆ ತಿರುಗಾಡೋದು. ಮತ್ತು ಟಿಕ್ ಟಾಕ್ ಏನೋ ಮಾಡ್ತಿದ್ರು, ಅವರು ಸಹಿತ ನಮ್ಮನ್ನು ಹುಡ್ಕೊಂಡಿಕೊಂಡು ನಾನು ನಿಮ್ಮ ಅಭಿಮಾನಿ ಅಂತೇಳಿ ಬರ್ತಿದ್ರು, ಫೋಟೋ ತಗೊಂಡು ಹೋಗ್ತಿದ್ರು. ರಾಯಬಾಗದಿಂದ ಬರ್ತಿದ್ರು, ಬಿಜಾಪುರ, ರಾಮದುರ್ಗ, ಸವದತ್ತಿ, ಪ್ರತಿ ತಾಲೂಕಿಂದ ಅಭಿಮಾನಿಗಳು ಪ್ರತಿ ತಾಲೂಕದಾಗ ಇದ್ರು. ಯುವಕರ ಹೆಚ್ಚು ಅಭಿಮಾನಿಗಳಿದ್ರು.
ಕಾರ್ ಗಾಡಿ ತೆಗೆದುಕೊಂಡು ಬಂದು ನಮ್ಮ ಕಚೇರಿಗೆ ಬಂದು ಸತ್ಕಾರ ಮಾಡಿ ಹೋಗ್ತಿದ್ರು. ಆವಾಗ ಅದನ್ನು ವಿಡಿಯೋಗಳು ಸಹಿತ ಅದೇ ಟೈಮ್ದಲ್ಲಿ ನಾವು ಬಿಡುಗಡೆ ಮಾಡ್ತಿದ್ದೆ ಟಿಕ್ ಟಾಕ್ದಲ್ಲಿ. ಅವ್ರಿಗೆ ನಾನು ಇವತ್ತು ಚೂರನ್ನು ಹೇಳ್ತೇನೆ, ಯಾಕಂದ್ರೆ ನಿಮ್ಮಿಂದನೇ ಎಲ್ಲ ಸಾಧ್ಯ ಆಗಿದೆ. ಆಗ ಪ್ರತಿಯೊಂದು ವಿಡಿಯೋ ಜನರ ಧ್ವನಿಯಾಗಿದ್ದವು. ಯುವಕರ ಪರವಾದ ಮಾತುಗಳನ್ನು ಫುಲ್ ಎನರ್ಜಿ ಇಟ್ಕೊಂಡು ನಾವು ಮಾಡ್ತಿದ್ವು. ಜನರ ಬೆಂಬಲನೇ ಇತ್ತು. ಹೀಗಾಗಿ ಎನರ್ಜಿ ಸಾಕಷ್ಟು ಬರ್ತಾ ಇತ್ತು. ರಾಜಕಾರಣಿಗಳು ನಿಜವಾಗಿ ಅಂಜಿಬಿಟ್ಟಿದ್ರು ಆವಾಗ, ನಂದು ಯಾವಾಗ ಬರ್ತಿತ್ತು, ನಂದು ಯಾವಾಗ ಬರ್ತಿತ್ತು ಅಂತೇಳಿ. ಸಾಕಷ್ಟು ಕೇಸುಗಳು ಆವಾಗ ಅದು. ಆದರೂ ನಾವು ಹೆದರಲಿಲ್ಲ. ಟಿಕ್ ಟಾಕ್ನಲ್ಲಿ ಕರ್ನಾಟಕದಲ್ಲಿ 22 ಲಕ್ಷ ಫಾಲೋವರ್ ಇದ್ರು, 2 ವರ್ಷದ ಸತತವಾಗಿದ್ರು ಇವರು. ಆಗ ಬಂದು ಟಿಕ್ ಟಾಕ್ ಬಂದು ಆದ ನಂತರ ನಾವು ಈಗ ಯೂಟ್ಯೂಬ್ದಲ್ಲಿ ಇದ್ದೇವೆ, ಫೇಸ್ಬುಕ್ದಲ್ಲಿ ವಿಡಿಯೋ ಮಾಡ್ತಾ ಇದ್ದೇವೆ. ಹರಿತಿಲ್ಲ ನಿಜ, ಆದರೆ ಸತ್ಯದ ವರದಿಗಳನ್ನು ಮಾಡ್ತಾ ಇದ್ದೇವೆ. ಸತ್ಯ ವರದಿ ನೋಡಿ ಜನರ ಕಷ್ಟ ಸುಖಗಳನ್ನು ಮತ್ತು ಸುಳ್ಳುಗಳನ್ನು ನಾವು ಎತ್ತಿ ಹಿಡಿತಾ ಇದ್ದೇವೆ. ನಾವು ವಿಡಿಯೋ ನೋಡ್ರಿ ನೀವು ಪ್ರತಿಯೊಂದು ವಿಡಿಯೋದಲ್ಲಿ. ಈಗ ಜನ ಸುಳ್ಳನ್ನು ಹೆಚ್ಚು ನಂಬ್ತಾರೆ. ಹೀಗಾಗಿ ನಾವು ಬೇಸತ್ತಿದ್ದೇವೆ ಅಂತ ಹೇಳ್ಬೋದು. ಯಾಕಂದ್ರೆ ಸತ್ಯ ವರದಿಯನ್ನು ನೀವು ನೋಡಬೇಕಾಗ್ತದೆ. ಆಗ ನಾವು ಬೈತಿದ್ದು, ಭಾಳ ಖಾರವಾಗಿ ಬೈತಿದ್ದು. ಆದ್ರೆ ಭಾಳ ಕೆಟ್ಟ ಬೈತಿದ್ರು, ನೀವು ಬ್ಯಾಡ ಅಂತಿದ್ರು. ಅದ ಜನ ಈಗ ಮತ್ತೆ ಫೋನ್ ಮಾಡಿ ಹೇಳ್ತಾರ, ಏನ ನೀವು ಯಾವಾಗ ನೀವು ಬೈತಿದ್ರಲ್ಲ ಅದ ಕರೆಕ್ಟ್ ಇತ್ತು ಅಂತಂತಾರೆ ಅವರು. ಅಂದ್ರೆ ಅವ್ರಿಗೆ ಸತ್ಯದ ಅರಿವು ಈಗಾಗಿದೆ, ಎಲ್ಲ ಮುಗಿದ ನಂತರ. ನೋಡೋಣ, ಕಾಲು ಕೂಡಿ ಬರಲಿ, ಮತ್ತೆ ನಾವು ಅದೇ ರಾಗವನ್ನು ನಾವು ತೆಗಿತೇವೆ. ಆಗ ದಿನಕ್ಕೆ ಪ್ರತಿ ದಿನಕ್ಕೆ 40ರಿಂದ 50 ಕರೆಗಳು ಸಹಿತ ಬರ್ತಿದ್ವು. ಅರ್ಧದಷ್ಟು ಹೆದರಿಸುವಂಥ ಕರೆಗಳು ಇರ್ತಿದ್ವು. ಹೆಚ್ಚಾಗಿ ಬೆಂಬಲವನ್ನು ನೀಡುವಂಥ ಕರೆಗಳನ್ನು ಸಹಿತ ನಮ್ಮ ಅಭಿಮಾನಿಗಳು ಮಾಡ್ತಾಯಿದ್ರು. ಜನರ ಬಗ್ಗೆ ಸಾಕಷ್ಟು ಕಾಳಜಿಯನ್ನು ನಾವು ಹೊಂದಿದ್ದು. ಯುವಕರ ಮಾಡೋ ಕೆಲಸವನ್ನ ನೀವು ಮಾಡ್ತಾ ಇದ್ದೀರಿ ಅಂತೇಳಿ ನಮಗೆ ಫೋನ್ ಮಾಡಿದ್ರೆ ಹೇಳ್ತಿದ್ರು. ಆದರೆ ಅಂಧ ಭಕ್ತರು ಮಾತ್ರ ರಾತ್ರಿ ಬಾರ್ನಲ್ಲಿ ಕೂತು ಚೆನ್ನಾಗಿ ಕುಡಿದು ನಮಗೆ ಸಿಕ್ಕಾಪಟ್ಟೆ ಬೈತಿದ್ರು. ಅವರಿಗೂ ಸಹಿತ ನಾವು ಅಷ್ಟೇ ಖಾರವಾಗಿ ಉತ್ತರ ಕೊಡ್ತಿದ್ದು. ಅದು ದೊಡ್ಡ ಗದ್ದಲಿತ್ತದು. ಯಾವಾಗ ವಿಡಿಯೋ ಬರ್ತಿತ್ತು ಆವಾಗ ಕರೆಗಳು ರಾತ್ರಿ ಗ್ಯಾರಂಟಿನ. ಒಂದು ವಿಡಿಯೋಗೆ ಏನಿಲ್ಲಪ್ಪ ಅಂತಂದ್ರೂ 50ರಿಂದ 60 ಬ್ಯಾಡ್ ಕಮೆಂಟ್ಗಳು ಬರ್ತಿದ್ವು, 100ರಿಂದ 200 ಗುಡ್ ಕಮೆಂಟ್ಗಳನ್ನು ಬರ್ತಿದ್ವು. ಇಬ್ರಿಗೂ ನಾವು ಉತ್ತರ ಕೊಡ್ತಿದ್ದು, ಅವ್ರವ್ರ ಭಾಷೆಯಲ್ಲೇ ಕೊಡ್ತಿದ್ದು. ಮತ್ತು ಯಾರು ಬಿಟ್ರೆ ನಾ ಬಿಡಂಗಿಲ್ಲ. ಡೈಲಾಗ್ ಭಾಳ ಫೇಮಸ್ ಇತ್ತದು ಇಡೀ ಕರ್ನಾಟಕದಲ್ಲಿ. ಯಾರು ಬಿಟ್ರೆ ನಾ ಬಿಡಂಗಿಲ್ಲ, ನಮ್ಮ ಡೈಲಾಗ್ ಅದು, ಸ್ವಂತ ಡೈಲಾಗ್ ಅದು. ಅದರಂತೆ ನಾವು ನಡ್ಕೋತಿದ್ದು.
ಮತ್ತು 5,000 ಟಿ ಶರ್ಟ್ ಸಹಿತ ನಾವು ಹಂಚಿದ್ದೇವೆ ಅವಾಗ ಪೋಸ್ಟ್ ಮುಖಾಂತರ. ಒಬ್ಬರು ದಾನಿಯವ್ರು ಕೊಟ್ಟಿದ್ರು, ಅದನ್ನು ಅವಾಗ ಹೇಳಿದ್ದೇವೆ, ಅದನ್ನು ನಾವು ಹಂಚಿದ್ದೇವೆ. ಯಾರು ಬಿಟ್ರು ನಾ ಬಿಡಂಗಿಲ್ಲ ಅಂತ ಟಿ ಶರ್ಟ್ ಮೇಲೆ ಬರೆದಿದ್ದು. ಭಾಳ ದೊಡ್ಡ ಅಭಿಮಾನಿಗಳಿದ್ರು, ಅಭಿಮಾನಿಗಳು ಬಳಗಿತ್ತು. ಈಗ ನಾವು ಯೂಟ್ಯೂಬ್ದಲ್ಲಿ ಅಂತ ಅವ್ರಿಗೆ ಗೊತ್ತಿಲ್ಲ, ಫೇಸ್ಬುಕ್ದಲ್ಲಿದೆ ಅಂತ ಗೊತ್ತಿಲ್ಲ, ಕೇವಲ ಹೈದಿಲ್ಲ ಅಂತ ಹುಡ್ಕಾಡತ್ತಾರೆ. ಆದರೆ sadanand bamane ಯೂಟ್ಯೂಬ್ದಲ್ಲಿ ನಾವಿದ್ದೇವೆ, sadanand bamane ಫೇಸ್ಬುಕ್ದಲ್ಲಿದ್ದೇವೆ. ಯಾರು ಬಿಟ್ರೆ ನಾ ಬಿಡಂಗಿಲ್ಲ, ಅಲ್ಲಿ ಫೇಸ್ಬುಕ್ ಪೇಜ್ದಲ್ಲಿದ್ದೇವೆ, ಹೈದಿಲ್ಲಿ ಫೇಸ್ಬುಕ್ ಪೇಜ್ದಲ್ಲಿದ್ದೇವೆ, ಎಲ್ಲ ಪೇಜ್ಗಳು ತುಂಬಿದಾವೆ. ಆದರೆ ಟಿಕ್ ಟಾಕ್ದಲ್ಲಿ ಏನು ಒಂದು ಹವಾ ಇತ್ತು, ಈಗ ಹವಾ ನಿಜ. ಅಂದರೆ ಸತ್ಯ ವರದಿಗಳನ್ನು ನಾವು ಹೇಳ್ತಾ ಇದ್ದೇವೆ. ಇಂದಿಗೂ ನಾವು ಸಾಫ್ಟ್ ಕಾರ್ನರ್ ಹಿಡಿದಿದ್ರು ಕೂಡ ನಾವು ಭಾಳ ಹಾಡಿದ್ದೇವೆ. ಸಮಯ ಕೂಡಿ ಬಂದಾಗ ಮತ್ತೆ ಯಾರು ಬಿಟ್ಟರು ನಾವು ಬಿಡಂಗಿಲ್ಲ. ನಮಸ್ಕಾರ.